ಲೋಕಾಪುರ ಧಾರವಾಡ ಹೊಸ ರೈಲ್ವೆ ಲೈನ್ ಬರುವುದು ಖಚಿತ: ಸಂಸದ ಜಗದೀಶ್ ಶೆಟ್ಟರ್. ಲೋಕಾಪುರದಿಂದ ಧಾರವಾಡಕ್ಕೆ ನೂತನ ರೈಲು ಮಾರ್ಗಕ್ಕಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಸಮೀಕ್ಷೆಯ ವರದಿಯಲ್ಲಿ ಕೆಲವು ಅಂಕಿ ಸಂಖ್ಯೆಗಳ ವ್ಯತ್ಯಾಸದಿಂದ ಈ ಯೋಜನೆಗೆ ತಡೆ ನೀಡಲಾಗಿತ್ತು. ಈಗ ಮತ್ತೆ ಈ ಯೋಜನೆ ಅನುಷ್ಠಾನಕ್ಕೆ ಬರುವುದು ನಿಶ್ಚಿತ ಎಂದು ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್ ಅವರು ಹೇಳಿದರು. ರಾಮದುರ್ಗ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಮುಖಂಡರುಗಳ ನಿಯೋಗವು ರವಿವಾರ ಸಂಸದ ಜಗದೀಶ್ ಶೆಟ್ಟರ್ರಿಗೆ ಅವರ ಕಾಡಾ ಕಚೇರಿಯಲ್ಲಿ ಭೇಟಿ ಮಾಡಿ ಲೋಕಾಪುರದಿಂದ ಧಾರವಾಡ ನೂತನ ರೈಲು ಮಾರ್ಗದ ಯೋಜನೆ ಅನುಷ್ಠಾನಕ್ಕಾಗಿ ಕೇಂದ್ರ ರೈಲ್ವೆ ಸಚಿವ ಅಶ್ವಿನ್ ವೈಷ್ಣವ್ ಅವರಿಗೆ ಒತ್ತಾಯಿಸಬೇಕೆಂದು ಸಂಸದರಿಗೆ ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿದ ನಂತರ ಮಾತನಾಡಿದ ಸಂಸದ ಜಗದೀಶ್ ಶೆಟ್ಟರ್ ಅವರು, ನಾನು ಸಂಸದನಾದ ಮೇಲೆ ಲೋಕಾಪುರದಿಂದ ಧಾರವಾಡ ರೈಲು ಮಾರ್ಗಕ್ಕೆ ಮೊದಲಿನಿಂದಲೂ ಒತ್ತಾಯಿಸುತ್ತಾ ಬಂದಿದ್ದೇನೆ. ಈ ಯೋಜನೆಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಸಮೀಕ್ಷೆಯ ವರದಿಯಲ್ಲಿ ಕೆಲವು ಅಂಕಿ ಸಂಖ್ಯೆಗಳ ವ್ಯತ್ಯಾಸದಿಂದ ಯೋಜನೆಗೆ ಹಿನ್ನಡೆಯಾಗಿತ್ತು. ಆದ್ದರಿಂದ ಮರು ಸಮೀಕ್ಷೆಯಾಗಿ ಸರಿಯಾದ ಅಂಕಿ ಸಂಖ್ಯೆಗಳು ರೈಲ್ವೆ ಮಂತ್ರಿ ಮತ್ತು ದೆಹಲಿ ರೈಲ್ವೆ ಬೋರ್ಡ್ಗೆ ತಲುಪಿದರೆ ಲೋಕಾಪುರದಿಂದ ಧಾರವಾಡಕ್ಕೆ ರೈಲು ಮಾರ್ಗ ಬರುವುದು ಖಚಿತ. ಅದರ ಜೊತೆಗೆ ಹೋರಾಟ ಮಾಡುವುದು ಜನರ ಹಕ್ಕು. ಆದ್ದರಿಂದ ರಾಮದುರ್ಗ ರೈಲ್ವೆ ಹೋರಾಟ ಸಮಿತಿಯವರು ತಮ್ಮ ಹೋರಾಟಗಳ ಮುಖಾಂತರ ಒತ್ತಡ ತರಬಹುದು. ಅದರ ಜೊತೆಗೆ ನಾನು ಕೂಡ ಸಂಸದನಾಗಿ ಕೇಂದ್ರ ಸಚಿವರ ಮೇಲೆ ಒತ್ತಡ ತರುವ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡುತ್ತೇನೆ. ಕೇಂದ್ರ ರೈಲ್ವೆ ಮಂತ್ರಿಗಳ ಹತ್ತಿರ ನಿಯೋಗ ಒಯ್ಯುವ ಅವಶ್ಯಕತೆ ಸದ್ಯಕ್ಕಿಲ್ಲ. ಸಂದರ್ಭ ಬಂದರೆ ನಾನೇ ರೈಲ್ವೆ ಮಂತ್ರಿಗಳ ಕಡೆ ನಿಯೋಗವನ್ನು ಕರೆದೊಯ್ಯುತ್ತೇನೆ ಎಂದು ತಿಳಿಸಿದರು. ರಾಮದುರ್ಗ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಮುಖಂಡರುಗಳಾದ Gaibu Jainekhan, professor S G Chikkanaragunda, Chandru Maladkar, Shashikant Nellore, A A Pathan, M K Yadwad, Dadapeer Kerur, Mohammed Shafi Benni ನಿಯೋಗದಲ್ಲಿದ್ದರು. ವರದಿ ಅಫ್ತಾಬ್ ಸರ್ಮುಲ್ಲಾ, ಬೆಳಗಾವಿ.
ಹಾಂ ಸರ್.
ರೀಸರ್ವೆ ಆಗಬೇಕು.
ಹ್ಞೂ.
ಅದಕ್ಕೆ ಬೆನ್ನತ್ತಿದ್ದು ಹಿಂದೊಮ್ಮೆ ಲೆಟರ್ ಇದು ಮಾಡಿದ್ರು.
ಹಾಂ.
ಮತ್ತೊಮ್ಮೆ ಈಗ ಒಂದು ಈಗ ಸೆಷನ್ ಇದ್ದಾಗ ಒಂದು ಸ್ವಲ್ಪ ಭೇಟಿಯಾಗಿದೆ.
ಹಾಂ ಸರ್.
ಅದಕ್ಕೆ ಇನ್ನೊಂದು ಸ್ವಲ್ಪ ಸ್ಪೀಡ್ ಅಪ್ ಮಾಡೋದು ರೀಸರ್ವೆಗೆ ಒಂದು.
ಅದೇ ಸರ್, ಇದೊಂದು ಪತ್ರದ ಆಧಾರ ಇಟ್ಕೊಂಡು ಸ್ವಲ್ಪ ಪ್ರಸ್ತಾವನೆ ಕಳ್ಸಕ್ಕೆ ನೀವು ಸ್ವಲ್ಪ ಒತ್ತಾಯ ಮಾಡಿದರೆ.
ಹೌದೌದು, ಇಲ್ಲ ಮಾಡಿವಿ, ಈಗ ಎರಡು ಸಲ ಆಗಿದೆ ಇದು. ಇದಾದಮೇಲೆ ಲೆಟರ್ ಕಳಿಸಿದ ಮೇಲೂ ಅವರು ಇದನ್ನು ಸರ್ವೆ ಮಾಡಲಿಲ್ಲ.
ಹಾಂ. ಹಾಂ ಸರ್.
ಅದಕ್ಕೆ ಇದನ್ನ ಅವ್ರಿಗೆ ವೈಷ್ಣವ್ರ ಗಮನಕ್ಕೆ ತೊಗೊಂಬಂದೇನೆ.
ಸರಿ.
ತೊಗೊಂಬಂದು ಈಗ ನೆಕ್ಸ್ಟ್ ವೀಕ್ ಜಿ ಎಮ್ ಕೂಡ ಒಂದು ಮೀಟಿಂಗ್ ಮಾಡ್ತೀನಿ.
ಸರಿ ಸರ್.
ಮಾಡಿ ಅದಕ್ಕೆ.
ಆಮೇಲೆ ರಾಮಾಯಣದ ಸ್ಟೋರಿ ಹೇಳಿದ್ವಲ್ಲ ಸರ್, ಒಂದೆರಡು ಪೇಜ್ ಬರ್ದೀವಿ ಸರ್, ಇಂಗ್ಲೀಷ್ನಾಗೂ ಇದೆ ಸರ್.
ಹ್ಞೂ, ಹೌದು ಹೌದು.
ಇದು ಜಸ್ಟಿಫಿಕೇಶನ್ ಸರ್.
ಹ್ಞೂ,
ನಾನು
ಇಂಗ್ಲೀಷ್ನಾಗ ಮಾಡಿಲ್ಲ.
ಹಾಂ ಸರ್. ಆಮೇಲೆ ಇಪ್ಪತ್ತೆಂಟನೇ ತಾರೀಕಿಗೆ ಸರ್, ಇವರು ಬಾಪು ಮುರಾರಿ ಅಂತ ಹೇಳಿ ಇಂಟರ್ನ್ಯಾಷನಲ್ ರಾಮಕಥಾ ಹೇಳುವಂಥವ್ರು ಶಬರಿಗೆ ಬರಾಕ್ತಾರೆ ಸರ್.
ಹ್ಞೂ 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 ಹ್ಞೂ
ಅಂದ್ರೆ ರಾಮರು ಸೀತೆ ಮಾತೆಯನ್ನು ಹುಡ್ಕೋತ ಏನು ಹೋಗಿದ್ರು ಲಂಕದ ಮಠ, ಅಲ್ಲಿಂದ ಅಲ್ಲಿವರೆಗೆ ಎಂಟು ಸಾವಿರ ಕಿಲೋಮೀಟ್ರ್ ಎಲ್ಲೆಲ್ಲಿ ಅವರು ಕುರುಹುಗಳದಾವು ಅಲ್ಲೆಲ್ಲ ಓಡಾಡಿ ಸರ್ವೆ
ಹೌದು. ಹ್ಞೂ ಹ್ಞೂ
ಅಯೋಧ್ಯ ತನಕ ಹೋಗಿ ಸರ್, ಅಯೋಧ್ಯಕ್ಕೆ ಮುಕ್ತಾಯ ಆಯ್ತು ಸರ್.
ಮಾಡಾಕ್ತಾರೆ ಸರ್. ಅದು ಇವತ್ತು ಪೇಪರ್ಗೂ ಬಂದಿದೆ ಸರ್. ಭಾರಿ
ಹ್ಞೂ
ಹೇಮಕೂಟದಿಂದ ಬರುತ್ತೆ.
ಸಪೋರ್ಟ್ ಆಗ್ಬೇಕು ಸರ್, ಬೇರೆ ಉದ್ದೇಶ ಏನಿಲ್ಲ.
ಅಲ್ಲ.
ಯೋಜನೆ ಆಗಬೇಕು, ತಮ್ಗೆ ಇದನ್ನು ಸಪೋರ್ಟ್ ಆಗಬೇಕು. ಒಂದು ಭಾಳ ಒಂದು ಉಗ್ರ ಹೋರಾಟ ಮಾಡ್ಬೇಕನ್ನುವಂಥದ್ದು ಒಂದು ಅಹಿಂಸಾತ್ಮಕ, ಯಾವುದೇ ರೀತಿಯ ಕಾನೂನು ಉಲ್ಲಂಘನೆ ಮಾಡದೆ ನಾವು ಮಾಡ್ಬೇಕನ್ನೋದು ಎಲ್ಲ ಮಾತಾಡ್ಕೊಂಡಿವಿ ಸರ್ ಮೊನ್ನೆ.
ಹ್ಞೂ.
ಅದಕ್ಕೆ ತಮ್ಮ ಒಂದು ಅನುಮತಿ ತಗೊಂಡ ಮಾಡೋಣ ಅಂತೇಳಿ.
ಇಲ್ಲ, ಮಾಡಕ್ಕಿಲ್ಲ, ಯಾಕಂದ್ರೆ ಪ್ರೆಷರೈಸ್ ಮಾಡ್ತಾರೆ.
ಅಲ್ಲ, ತಮ್ಮ ಮಧ್ಯಪ್ರವೇಶದಿಂದನೇ ಇದು ಆಗೈತೆ ಅನ್ನುವಂಗೆ ನಾವು ಈಗ ಮುಂದುವರೆಸ್ ಮುಂದುವರ್ಸಾಕತ್ತೀವಿ.
ಆಯ್ತು, ನಮ್ಮ ಊರ್ನ ಈಗ ರೀ ಸರ್ವೆ ಆಗ್ಬೇಕು, ನಮ್ಮ ಊರು ಇದು ಮಾಡ್ಬೇಕು ಇದನ್ನ ಅಂತೇಳಿ
ಹ್ಞೂ
ಹ್ಞೂ.
ಒಂದು ಪ್ರೆಷರ್ ಮಾಡೋದು ಚಲೋ ಮಾಡ್ರಿ, ಅದಕ್ಕೇನು
ಹಾಂ ಹಾಂ.
ಇದು ಯಾವುದು ಜಾತಿ, ಧರ್ಮ, ಪಕ್ಷ ಇಲ್ಲ ಸರ್.
ತಪ್ಪೇನಿಲ್ಲ. ಅದು
ಪಕ್ಷಾತೀತ, ಜಾತ್ಯತೀತವಾಗಿ ಮಾಡೋದು ಧರ್ಮಾತೀತ.
ಮಾಡಕ್ಕೆ ತಕ ತನ್ನೇ ತಕರಾರಿಲ್ಲ,
ಲೋಕಾಪುರದಿಂದ ಧಾರವಾಡವರೆಗೂ ಮಾಡ್ತೀವಿ ಸರ್ ಅದು.
ಹಾಂ ಹಾಂ
ಬೇರೆ ಬೇರೆ.
ಲೋಕಾಪುರದಿಂದ ಬಟ್ಕುರ್ಕಿವರೆಗೆ ಬರ್ತಾರೆ, ಬಟ್ಕುರ್ಕಿಯಿಂದ ಮುದೇನೂರು
ಹಾಂ.
ರಾಮದುರ್ಗ.
ಬರ್ತಾರೆ, ಮುದೇನೂರಿಂದ ರಾಮದುರ್ಗ ಬರ್ತಾರೆ, ರಾಮದುರ್ಗದಿಂದ ಮುಳ್ಳೂರಿಗೆ ಬರ್ತಾರೆ, ಮುಳ್ಳೂರಿಂದ ಸಿರ್ಸಂಗಿ,
ಸಿರ್ಸಂಗಿ.
ಸಿರ್ಸಂಗಿ.
ಸಿರ್ಸಂಗಿಯಿಂದ ಹುಲಿಕಟ್ಟಿ, ಹುಲಿ, ಸೌದತ್ತಿ, ಸೌದತ್ತಿಯಿಂದ ಬಂದು ಧಾರವಾಡವರೆಗೆ ಬರಬೇಕು.
ಬರಬೇಕು.
ಆಯಾ ಊರಲ್ಲಿ ಜನಜಾಗೃತಿ ಮೂಡಿಸಿ ಅದಕ್ಕೆ ಬೇಕೇ ಬೇಕಂತ ಕಾಲೇಜ್ ಹುಡುಗರು ಎಲ್ಲ, ಆಮೇಲೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದಕ್ಕೆ ಒಂದು ದೊಡ್ಡ ಪ್ರಮಾಣದಾಗ ನಾವು ಇದನ್ನು ಮಾಡ್ಬೇಕಂತ
ಹ್ಞೂ.
ಅಲ್ಲಿ
ತಿಳ್ಕೊಂಡು.
ಇಲ್ಲ, ಮಾಡ್ರಿ ಅದಕ್ಕೆ.
ಜ ಆ ಊರಲ್ಲಿ ಜನರ ಜಾಗೃತಿ.